ಮಾಡ್ತಾ ಇದ್ದೀವಿ ಇವತ್ತು. ಇನ್ನು ಮುಂದಿನ ಈ ಥರ ವೇದಿಕೆಗಳಲ್ಲಿ ನಾನು ಒಳ್ಳೆ ಕಾರ್ಯಕ್ರಮವನ್ನು ನಿಮಗೆ ಕೊಡ್ತೇನೆ. ಯಾಕೆಂದರೆ ಮಾರಿಯಮ್ಮನ ಕೊಡಗುಂಟು, ನಮ್ಮ ಮಾರಿದೇವ್ರಿಗೆ ಕೊಡಗುಂಟು. ಮೊದಲು ಇವಾಗಾದರೆ ನಾವು ದೇವಸ್ಥಾನಗಳಿಗೆ ಹೋಗ್ಬೇಕಾಗತ್ತೆ, ಏನೋ ತಾಯ್ತ ಕಟ್ಸ್ಕೊಳ್ಳೋಕ್ಕೆ ಇದ್ಕೊಳ್ಳೋಕ್ಕೆ. ಇಲ್ಲಾಂದರೆ ನಮ್ಮಲ್ಲೇ ನಾವು ದೆವ್ವ ಬಿಡಿಸುವಂಥ ಕಾರ್ಯಕ್ರಮ, ಮಾರಿ ಅಮ್ಮನಿಗೆ ಕೊಡುವಂಥ ಒಂದು ಕಾರ್ಯಕ್ರಮ, ಮತ್ತು ನಮ್ಮ ಒಂದು ವರ್ಷಕ್ಕೊಂದು ಉತ್ಸವ ಮಾಡ್ತೀವಿ. ಆ ಉತ್ಸವಗಳಲ್ಲೂ ಸಹ ಹಲವು ರೀತಿಯ ನಮ್ಮ ಸಾಂಪ್ರದಾಯಿಕ ಪ್ರಕಾರನೇ ಸಾಂಪ್ರದಾಯಿಕ ಪ್ರಕಾರನೇ ನಾವು ಎಲ್ಲ ಒಂದು ಕಾರ್ಯಕ್ರಮವನ್ನು ನಡೆಸ್ತೀವಿ. ನಾವು ಅಂಥ ಒಂದು ಕಾರ್ಯಕ್ರಮವೂ ನಮ್ಮಲ್ಲಿದೆ. ಆದರೆ ಇವತ್ತು ನಡೆಸ್ತಾ ಇರೋದು ಅದಲ್ಲ. ಆದರೆ ನಾವು ಮದುವೆಗೆ ಮಾಡ್ತೀವೋ, ನಮ್ಮ ಒಂದು ಸಂತೋಷಕ್ಕೋಸ್ಕರ ನಾವು ಮದುವೆ ದಿನನೋ ಇಲ್ಲ ನಾವು ವಾರಕ್ಕೊಂದು ದಿನ, ನಾವು ಮೊದಲು ಆಗಿದ್ರೆ ವಾರಕ್ಕೊಂದು ದಿನ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕುಣಿಯುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಮದುವೆಲೂ ಉಪಯೋಗಿಸ್ತೀವಿ, ಮತ್ತು ನಮ್ಮ ಸಂತೋಷ ಆದಾಗಲೂ ನಾವು ಉಪಯೋಗಿಸ್ತೀವಿ. ಈ ಥರದ ಒಂದು ಕಾರ್ಯಕ್ರಮನ ಇವತ್ತು ಮಾಡ್ತಾ ಇದ್ದೀವಿ. ದೊಡ್ಡದಾಗಿ ಇಲ್ಲ, ಸಣ್ಣದಾಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸಂತೋಷ ಪಡಬೇಕು. ಇದೇ ಒಂದು ಆದಿವಾಸಿ ಸಮುದಾಯದಲ್ಲಿ ಪಣಿಯ ಯರವ ನಮ್ಮ ಸಂಪ್ರದಾಯ ಎಲ್ಲಿ ಬಿಟ್ಟೋಗಿದೆಯೋ, ನಮ್ಮ ಸಂಸ್ಕೃತಿ ಎಲ್ಲಿ ಬಿಟ್ಟೋಗಿದೆಯೋ, ನಮ್ಮ ಸಂಸ್ಕೃತಿ ಎಲ್ಲ ಮರ್ತೋಗ್ಬಿಟ್ಟಿದ್ದೀವಿ ನಾವು ಇವತ್ತು. ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಆದರೆ ನಾವು ಇವತ್ತು ಮೊದಲೇ ಹೆಜ್ಜೆ ಇಡ್ತಾ ಇದ್ದೀನಿ. ನಾನು ವೇದಿಕೆ ಮೇಲೆ ಬಂದಿರೋದೇ ಇವತ್ತು ಫಸ್ಟು. ನಾನು ಎಲ್ಲೇ ಮಾಡಿರ್ಬೋದು, ಮನೇಲಿ ಮಾಡ್ತೀವಿ, ಸ್ನಾ ಮತ್ತು ಟೌನಲ್ಲೆಲ್ಲ ಮಾಡಿರ್ಬೋದು. ಆದರೆ ಅದಿಲ್ಲ, ಇವತ್ತು ವೇದಿಕೆ ಮೇಲೆ ನಾವು ಬಂದಿದ್ದೀನಿ ಮೊದಲನೇ ಸ್ಥಾನ. ಇನ್ನೂ ಇದೇ ಥರ ವೇದಿಕೆ ಸಿಕ್ಕಿದ್ರೆ ನನ್ನ ಸಂಸ್ಕೃತಿ ಉಳಿಸ್ಕೋತೀನಿ, ನನ್ನ ಜನಾಂಗ ಉಳಿಸ್ಕೋತೀನಿ ಅನ್ನೋ ಒಂದು ಧೈರ್ಯ, ಎಲ್ಲರ ಒಂದು ಆಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.
ಹಡ್ಡಾಕಿ ಪತ್ತಿ ನಾಡು ಅಕ್ಕಿ ಕೋಟು ಅಲ್ಲಿ ನೋಡು, ಹಡ್ಡಾಕಿ ಪತ್ತಿ ನೋಡು ಅಕ್ಕಿ ಕೋಟು ಅಲ್ಲಿ ನೋಡು, ಹಡ್ಡಾಕಿ ಪತ್ತಿ ನಾಡು ಅಕ್ಕಿ ಕೋಟು ಅಲ್ಲಿ ನೋಡು, ಹಡ್ಡಾಕಿ ಪತ್ತಿ ನಾಡು ಅಕ್ಕಿ ಕೋಟು ಅಲ್ಲಿ ನೋಡು. ಲಾ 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 ಲಾ. ಆವಾಗದ ಸುತ್ತದ ಮಕ್ಕಳದನ್ನು ಆವಾಗದ ಸುತ್ತದ ಮಕ್ಕಳದನ್ನು ಉದ್ದಾದನ್ನು ಉದ್ದಾದನ್ನು ಎಲ್ಲದ ನಿಲ್ಲದ ನನ್ನದವ್ವ, ಎಲ್ಲದ ನಿಲ್ಲದ ನನ್ನದವ್ವ. ಲಾ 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 ಲಾ. ಸುಟ್ಟಗಾತು ಜೇನುತುಪ್ಪ ಸುಟ್ಟಗಾತು ಜೇನುತುಪ್ಪ ತಿಂದು ನಾಡು ಒಳ್ಳೆ ಸಂದ, ಸುಟ್ಟಗಾತು ಜೇನುತುಪ್ಪ ತಿಂದು ನಾಡು ಒಳ್ಳೆ ಸಂದ. ಲಾ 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 ಲಾ.
ಬ್ಯಾಂಡ್ ಕೂಡ ಅಷ್ಟೇ ಅದ್ಭುತವಾಗಿತ್ತು. ಇಂಥದ್ದೊಂದು ಅದ್ಭುತ ಗೀತೆಗೆ ಕುಣಿತವನ್ನು ಮಾಡಿ, ಬ್ಯಾಂಡ್ ಅನ್ನು ಮಾಡಿ, ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಈ ಗಿರಿಜನ ಸಮಗ್ರ ಅಭಿವೃದ್ಧಿ ಸಂಸ್ಥೆ ಇದೇ ರೀತಿ ವಿಶ್ವ ಮಟ್ಟದಲ್ಲಿ ಬೆಳೀತಾ ಇರಲಿ ಅಂತ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ಎಲ್ಲರೂ ಮತ್ತೊಮ್ಮೆ ಒಂದು ಜೋರಾದ ಚಪ್ಪಾಳೆ ಕೊಡಿ ನೋಡೋಣ. ಓಕೆ, ಧನ್ಯವಾದಗಳು ಎಲ್ರಿಗೂ. ಓಕೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.